ಕೋನಕುಂಟ್ಲನಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಸಾವಿರ ಕಲಶಗಳೊಂದಿಗೆ ಗಿರಿ ಪ್ರದಕ್ಷಿಣೆ. ಚಿಂತಾಮಣಿ. ಉತ್ತರಾಯಣ ಪೂರ್ವಕಾಲದ ಪೂರ್ವದಂದು ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ಕ್ಷೇತ್ರ ಕೋನಕುಂಟ್ಲ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಾಲಯದಲ್ಲಿ ಸಹಸ್ರಾರು ಭಕ್ತ ಮಹಾಶಯರು ಭಕ್ತಿ ಪೂಜೆ ಸಲ್ಲಿಸಿ ಪುನೀತರಾದರು. ಬೆಳ್ಳಂಬೆಳಗ್ಗೆ ಭಕ್ತರು ಸಾಲುಗಟ್ಟಿ ಇಷ್ಟ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಇಷ್ಟಾರ್ಥಗಳನ್ನು ನೆರವೇರಿಸಲು ಸ್ವಾಮಿಯನ್ನು ಬೇಡಿಕೊಂಡರು. ಕೋನಕುಂಟ್ಲ ಸುತ್ತಮುತ್ತಲಿನ ಗ್ರಾಮಗಳಿಂದ ಹಾಗೂ ದೂರ ಊರುಗಳಿಂದ ಕಾರು, ಬೈಕು, ಟ್ರ್ಯಾಕ್ಟರ್ ಮೂಲಕ ಆಗಮಿಸಿದ ದೃಶ್ಯ ಕಂಡುಬಂತು. ಈ ಬಾರಿ ಸಾವಿರ ಕಲಶ ಕಳಶಗಳೊಂದಿಗೆ ಮುತ್ತೈದೆಯರು ಸಾಂಪ್ರದಾಯಿಕ ಉಡುಗೊರೆ ತೊಟ್ಟು ಕಳಶವನ್ನು ಹೊತ್ತಿ ಗಿರಿ ಪ್ರದಕ್ಷಿಣೆ ಸಾಗುತ್ತಿರುವ ದೃಶ್ಯ ಎಲ್ಲರ ಮನಸೆಳೆಯಿತು. ಭಕ್ತಾದಿಗಳಿಗೆ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಭೋಜನ ಮತ್ತು ರಾತ್ರಿ ಭೋಜನ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಇಡೀ ದೇವಾಲಯ ಇಡೀ ದೇವಾಲಯ ತಳಿರು ತೋರಣಗಳಿಂದ ಮತ್ತು ವಿವಿಧ ಪುಷ್ಪಗಳಿಂದ ಅಲಂಕರಿಸಿದ್ದರು. ಸಾಯಂಕಾಲ ಲಕ್ಷ ದೀಪೋತ್ಸವ ಹಾಗೂ ಕೋಲಾಟ ನೃತ್ಯಗಳಿಂದ ಉತ್ತಮ ಮನರಂಜನೆ ಕಾರ್ಯಕ್ರಮ ಆಯೋಜಕರು ಆಯೋಜಿಸಿದ್ದರು. ಭೋಜನ ವ್ಯವಸ್ಥೆಯನ್ನು ಯನಮಲಪಾಡಿ ಗ್ರಾಮದ ಪ್ರಗತಿಪರ ರೈತರಾದ ವೆಂಕಟರೆಡ್ಡಿರವರಿಂದ ಹಮ್ಮಿಕೊಳ್ಳಲಾಗಿತ್ತು ಮತ್ತು ಮುನ್ನೆಚ್ಚರಿಕೆ ಕ್ರಮವಾಗಿ ಬಟ್ಲಹಳ್ಳಿ, ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಿಂದ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ನವೀನ್ ಕಿರಣ್, ಚಿಂತಾಮಣಿ.
ಹೋಬಳಿ ಸಮೀಪದಲ್ಲಿರ್ತಕ್ಕಂತಹ ಶ್ರೀ ಕೋನಕುಂಟ್ಲು ಕ್ಷೇತ್ರ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ, ನಮ್ಮ ಹೆಸರು ಬಿ ಎಸ್ ಪುರುಷೋತ್ತಮಾಚಾರ್ಯ ಆದಂತಹ ಅರ್ಚಕರು ಹಾಗೂ ಪೌರೋ ಪುರೋಹಿತರು. ಈ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಈ ಕ್ಷೇತ್ರದಲ್ಲಿ ತುಂಬಾ ವಿಜೃಂಭಣೆಯಿಂದ ಶ್ರೀ ಸ್ವಾಮಿಯವರಿಗೆ ಬೆಳಗ್ಗೆ ಮೂರು ಗಂಟೆಯಿಂದ ಫಲಪಂಚಾಮೃತ ಅಭಿಷೇಕ ಹಾಗೂ ನಾಲ್ಕು ಗಂಟೆಯಿಂದ ಐದು ಗಂಟೆಯೊಳಗಾಗಿ ತುಂಬಾ ಸ್ವಾಮಿಯವರಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ಐದು ಮೂವತ್ತರಿಂದ ಆರು ಮೂವತ್ತರೊಳಗೆ ವೈಕುಂಠ ದ್ವಾರ ಪೂಜೆ, ನಂತರ ಮಹಾಮಂಗಳಾರತಿ, ಮಹಾ ಮಹಾ ಮಹಾಮಂಗಳಾರತಿ, ಮಹಾ ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತುಂಬಾ ವಿಜೃಂಭಣೆಯಿಂದ ನಡೆದಿರತಕ್ಕಂತಹ ಶ್ರೇಯರ ಸಹಸ್ರಾರು ಕಲಶಗಳ ಗಿರಿಪ್ರದಕ್ಷಿಣೆ ಯಾತ್ರೆ, ಸಹಸ್ರಾರು ಕಲಶಗಳಿಗೆ ವಿಶೇಷ ಪೂಜೆ ಹಾಗೂ ಅಷ್ಟೋತ್ತರ ವಿಷ್ಣು ಸಹಸ್ರನಾಮ ಪಾರಾಯಣ ಹಾಗೂ ಧೂಪ ಮಹಾಮಂಗಳ ತೀರ್ಥ ಪ್ರಸಾದ. ನಂತರ ಸುಮಂಗಳಿಯರಿಂದ ಸಹಸ್ರಾರು ಕಲಶಗಳನ್ನು ತೆಗೆದುಕೊಂಡು ಗಿರಿಪ್ರದಕ್ಷಿಣೆಯನ್ನು ಮಾಡಲಾಗ್ತಾ ಇದೆ. ಆದ ಕಾರಣ ಈ ಕ್ಷೇತ್ರದಲ್ಲಿ ಸ್ವಾಮಿಯವರ ಒಂದು ಅನುಗ್ರಹ, ಅವರ ಒಂದು ಭಗವಂತನ ಶಕ್ತಿ, ತಮ್ಮ ತಮ್ಮಲ್ಲಿ ಇರ್ತಕ್ಕಂತಹ ಭಕ್ತಾದಿಗಳ ಒಂದು ಮನಸ್ಸಲ್ಲಿ ಇರ್ತಕ್ಕಂತಹ ಕೋರಿಕೆಗಳೇನಿರುತ್ತೋ ಖಂಡಿತವಾಗಿಯೂ ಸ್ವಾಮಿ ಅನುಗ್ರಹದಿಂದ ಎಲ್ಲ ರೀತಿಯಲ್ಲೂ ಸಹ ಅವರವರ ಸಂಕಲ್ಪಗಳು ಖಂಡಿತವಾಗಿಯೂ ಸತ್ಯವಾಗಿಯೂ ತುಂಬಾ ನೆರವೇರ್ತದೆ. ಸುಮಾರು ಸಮಸ್ತ ಭಕ್ತಾದಿಗಳು ಹಾಗೂ ಅನೇಕ ಭಕ್ತರು, ಎಲ್ಲಾ ಕುಲ ಬಾಂಧವರು ಈ ಕ್ಷೇತ್ರಕ್ಕೆ ಬಂದು ಈ ಒಂದು ವೈಕುಂಠ ಏಕಾದಶಿಗೆ ಎಲ್ಲರೂ ಸಹ ಭಾಗವಹಿಸಿದರೆ ಈ ಒಂದು ಸಹಸ್ರ ಕಳಶ ಗಿರಿಪ್ರದಕ್ಷಿಣೆ ಯಾತ್ರೆಗೆ. ನಂತರ ಮೂರು ಗಂಟೆಗೆ ಈ ಕಳಶಗಳನ್ನು ತೆಗೆದುಕೊಂಡು ಹೋಗಿ ಈ ಒಂದು ದೇವಾಲಯದ ಹತ್ತಿರಕ್ಕೆ ಮೂರು ಗಂಟೆಗೆ ಆಗಮಿಸ್ತಾರೆ. ಆಗಮಿಸಿದ ಮೇಲೆ ಶ್ರೀದೇವಿ ಭೂದೇವಿ ಸಮೇತರಾಗಿರ್ತಕ್ಕಂತಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರಿಗೆ ಆ ತಂದಿರ್ತಕ್ಕಂತಹ ಸುಮಂಗಳಿಯರು ಕುಂಭಾಭಿಷೇಕ ಆ ಭಗವಂತನಿಗೆ ಜಲಾಭಿಷೇಕವಾಗ್ತದೆ. ನಂತರ ಈ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯ ಒಳಗಾಗಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತುಂಬಾ ಈ ಲಕ್ಷ ದೀಪೋತ್ಸವದ ಮಹೋತ್ಸವದ ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮೇಲ್ಪಟ್ಟು ಭಕ್ತಾದಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇಂದು ಸಂಜೆ ಏಳು ಗಂಟೆಗೆ ಕರೆಕ್ಟ್ ಆಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಪ್ರಾರಂಭವಾಗಿ ಎಂಟು ಗಂಟೆಯ ಒಳಗಾಗಿ ಮುಕ್ತಾಯವಾಗಿ ಎಂಟು ಗಂಟೆಗೆ ನೃತ್ಯ, ಭರತನಾಟ್ಯ ಹಾಗೂ ಸ್ಕೂಲ್ ಮಕ್ಕಳಿಂದ ಡ್ಯಾನ್ಸ್ ಪ್ರೋಗ್ರಾಮ್ ಅನ್ನು ಪ್ರೋಗ್ರಾಮ್ ಅನ್ನು ಸಹ ಏರ್ಪಡಿಸಲಾಗಿದೆ. ನಂತರ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಯ ಒಳಗಾಗಿ ಡ್ಯಾನ್ಸ್ ಪ್ರೋಗ್ರಾಮ್ ಮುಕ್ತಾಯವಾಗಿ ಇಂದು ರಾತ್ರಿ ಹನ್ನೊಂದು ಗಂಟೆಗೆ ಕೋಲಾಟ ಸಹ ಏರ್ಪಡಿಸಲಾಗಿದೆ. ರಾತ್ರಿ ಇಡೀ ಸಹ ಕೋಲಾಟವ ಕೋಲಾಟವನ್ನು ಕಾರ್ಯಕ್ರಮವನ್ನು ನೆರವೇರಿಸ್ತಾ ನಾಳೆ ಬೆಳಗ್ಗೆ ಮೂರು ಗಂಟೆಗೆ ಮುಕ್ತಾಯವಾಗಿ ಶ್ರೀ ಸ್ವಾಮಿಯವರಿಗೆ ಶನಿವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ಫಲ ಪಂಚಾಮೃತ ಅಭಿಷೇಕ ಇರ್ತದೆ. ಈ ಕೋನಕುಂಟ್ಲು ಕ್ಷೇತ್ರದಲ್ಲಿ ಸುಮಾರು ಅನೇಕ.
ಪುರಾತನ ಕಾಲದಿಂದ ಅಂದ್ರೆ ವಿಜೃಂಭಣವಾಗಿ ಇಲ್ಲಿ ಹುಣ್ಣಿಮೆಗೆ ಪ್ರತ್ಯೇಕ ಒಂದು ಸ್ಥಾನ ಇದೆ. ಈ ಹುಣ್ಣಿಮೆಗೆ ಭಾರಿ ವಿಜೃಂಭಣೆಯಿಂದ ರಥ ನಡೆಯುತ್ತೆ. ಇಲ್ಲಿ ಸುಮಾರು ಭಕ್ತಾದಿಗಳು ಇಲ್ಲಿ ಕೋರಿದ ಕೋರಿಕೆಗಳನ್ನು ನೆರವೇರಿಸ್ತಾ ನೆರವೇರಿಸುವಂತ ದೇವರು ಇಲ್ಲಿ ನೆಲೆಸಿದ್ದಾರೆ. ಹಾಗೂ ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ನಡೀತಾ ಇತ್ತು. ಆ ಹುಣ್ಣಿಮೆ ನೋಡಿ ದಿನ ನಾಲ್ಕೈದು ದಿನದಿಂದ ಸ್ಟಾರ್ಟ್ ಮಾಡಿ ಸುಮಾರು ಸಾವಿರಾರು ಜನರು ಭಾಗವಹಿಸ್ತಾ ಇದ್ದಾರೆ. ಆ ಜನಗಳು ನೋಡಿ ಇಲ್ಲಿರೋ ಭಕ್ತಾದಿಗಳೆಲ್ಲ ಕೋರಿಕೆಗಳು ನೆರವೇರಿತ್ತು ನೆರವೇರಿತ್ತು. ಹಾಗೆ ಈ ವೈಕುಂಠ ಏಕಾದಶಿಗೆ ಕೋನಕುಂಟ್ಲ ವೆಂಕಟರಮಣ ಸ್ವಾಮಿಯವರ ಪ್ರತ್ಯೇಕ ಸ್ಥಾನ ಇರೋದ್ರಿಂದ ಇಲ್ಲಿರೋ ಭಕ್ತಾದಿಗಳು ಈ ಕೋರಿಕೆಗಳು ಈಡೇರಬೇಕಂತ ಹೇಳ್ಬಿಟ್ಟು ಉತ್ತಮ ಮಳೆ ಬೆಳೆ ಹಾಗೂ ಜನಗಳ ಆರೋಗ್ಯ ಕಷ್ಟ ಸುಖಗಳನ್ನು ಈಡೇರಿಸುವಂತಹ ಶಕ್ತಿ ಈ ದೇವರಿಗೆ ಕೋನಕುಂಟರಾಯ ಸ್ವಾಮಿ ದೇವರಿಗಿದೆ. ಆ ಕೃಪಾ ಕಟಾಕ್ಷೆಯಿಂದ ಇಲ್ಲಿ ಎಲ್ಲ ನಮ್ಮ ಅರ್ಚಕರ ಪುರ ಪುರುಷೋತ್ತಮಾಚಾರ್ಯವರು, ನಮ್ಮ ಅನ್ನ- ಅನ್ನದಾನ ಪ್ರಭುಗಳು ವೆಂಕಟರೆಡ್ಡಿ ಅವರ ಇಚ್ಛೆಯ ಮೇರೆಗೆ ಇಲ್ಲಿ ಸುಮಾರು ಇಲ್ಲಿ ಎಲ್ಲಿ ನೆಲೆಸುವಂತ ಸುಮಾರು ತುಂಗಾನಹಳ್ಳಿ ಹೋಬಳಿ ಗ್ರಾಮಸ್ಥರು ಎಲ್ಲ ಎಲ್ಲ ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳು ಸೇರಿ ಈ ಕಾರ್ಯಕ್ರಮ ಮಾಡಬೇಕು. ಈ ಕಾರ್ಯಕ್ರಮ ಮಾಡಿದ್ರೆ ಉತ್ತಮ ಬೆಳೆ ಮಳೆ ಆಗಿ ಜನರೆಲ್ಲ ಸುಖ ಶಾಂತಿಯಿಂದ ಇರಬೇಕು ಅಂತ ಹೇಳ್ಬಿಟ್ಟು ಕಲಶ ಕಲಶಗಳ ಮ- ಮ- ಇದು ಮಾಡಿದ್ರೆ ಆರೋಗ್ಯ ಚೆನ್ನಾಗಿ ಇರುತ್ತೆ, ಚೆನ್ನಾಗಿ ಆಗುತ್ತೆ, ಈ ಕೋರಿಕೆಗಳು ಈಡೇರುತ್ತೆ ಅಂತ ಹೇಳ್ಬಿಟ್ಟು ಈಗ ಇದೆಲ್ಲ ಮಾತಾಡ್ಕೊಂಡು ಹೇಳಿದ್ರು ಜನಗಳು. ಆ ಇಚ್ಛೆಯಿಂದ ಇಲ್ಲಿ ಈ ಕಾರ್ಯಕ್ರಮವನ್ನು ಮೊದಲ ಬಾರಿಗೆ ಮೊದಲ ಬಾರಿಗೆ ಇಲ್ಲಿಂದ ಸ್ಥಾಪನೆ ಮಾಡಿದ್ದೀವಿ, ಲೋಕ ಕಲ್ಯಾಣಕ್ಕಾಗಿ ಸ್ಥಾಪನೆ ಮಾಡಿದ್ದೀವಿ. ಇಲ್ಲಿಂದ ವಾನಕೋಟ್ಲಿಯಿಂದ ಸ್ಟಾರ್ಟ್ ಮಾಡಿ ಇದು ಈಶ್ವ ಇಲ್ಲಿ ರಾಮಕೋಟಿ ಇದೆ, ರಾಮಕೋಟಿಯಿಂದ ಈಶ್ವ ರಾಮಕೋಟೆಯಿಂದ ಸ್ವಾಂಕ್ಲಳ್ಳಿ ಕ್ರಾಸು, ಸ್ವಾಂಕ್ಲಳ್ಳಿ ಕ್ರಾಸಿಂದ ರಾಯಪಲ್ಲಿ, ರಾಯಪಲ್ಲಿಯಿಂದ ಬಂದ್ಬಿಟ್ಟು ಆ, ಯಜ್ಞವಲ್ಕ ದೇವಸ್ಥಾನದ ಯಜ್ಞವಲ್ಕದಿಂದ ಇಲ್ಲಿಗೆ ಬಂದು ಅವರ ಕೋರಿಕೆಗಳು ಈಡೇರಿ ನಮಸ್ಕರಿಸಿಕೊಂಡು ಈ ಭಕ್ತಾದಿಗಳು ನೈಟ್ ಎಲ್ಲ the Kolata, ಚಕಲ ಕೋಲಾಟ, ಭಜನೆಗಳು ಎಲ್ಲ ಇರುತ್ತೆ, ಅನ್ನದಾನ ಇರುತ್ತೆ. ಈ ಅನ್ನದಾನ ಈ ದಿನದ ಖರ್ಚು ಅನ್ನದಾನ ಸುಮಾರು ಹತ್ತು ಸಾವಿರ ಭಕ್ತಾದಿಗಳಿಗೆ ನಮ್ಮ ಟ ಯನಲಪಾಡಿ ವೆಂಕಟರೆಡ್ಡಿಯನ್ನವರು, ಆದಿಭೈರವೇಶ್ವರ ಟ್ರೇಡರ್ಸ್ ಅವರು ಒಳ್ಳೆಯ ಹೃದಯದಿಂದ ಅವರಿಗೆ ಒಳ್ಳೆ ದೇವರು ಕೊಟ್ಟು ಸುಮಾರು ಲಕ್ಷಾಂತರ ದುಡ್ಡನ್ನು ಖರ್ಚು ಮಾಡಿ ಇಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡಿಸ್ತಾ ಇರ್ತಾರೆ. ಓಂ ನಮಃ ಶಿವಾಯ.
ಬಹಳ ಬಹಳ ಶ್ರೇಷ್ಠವಾದದ್ದು. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಇಲ್ಲಿ ಒಂದು ಹೈಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಆವಾಗ ಇಲ್ಲಿ ಯಾರು ಓದಿದ್ದಾರೋ ಅವರೆಲ್ಲ ಬಹಳ ಗುಣವಂತರಾಗಿ, ಶೀಲವಂತರಾಗಿ, ಬುದ್ಧಿವಂತರಾಗಿ ಇನ್ನೂ ಡಿಗ್ರಿಗಳು ಪಡೆದು ಇದಕ್ಕೆ ಕ್ಷೇತ್ರಕ್ಕೆ ಹೆಸರು ಬಂದಿದೆ. ಅಂತಹ ನಮ್ಮ ಕೋನಕುಂಟ್ಲ ಕ್ಷೇತ್ರ ಇದು. ಈವಾಗ ಮಹನೀಯರಿಂದ ನಮ್ಮ ಸ್ಕೂಲು ಒಂದು ಸ್ಟಾರ್ಟ್ ಆಗಿದೆ. ಇನ್ನೂ ಡೆವಲಪ್ ಆಗುವ ಅವಕಾಶಗಳು ಇದೆ. ಈ ಕೋನಕುಂಟ್ಲ ಕ್ಷೇತ್ರದ ಮಹಿಮೆ ಎಂಥದ್ದು ಅಂದರೆ, ನಾವು ಹರಕೆ ಮಾಡಿಕೊಂಡ್ರೆ ನಾವು ಏನೇ ಕಷ್ಟ ಸುಖಗಳು ನಮಗೆ ಈಡೇರಬೇಕಾದ್ರೆ ಈಡೇರುತ್ತೆ. ಅಷ್ಟು ಮಹಿಮೆ ಇದೆ ನಮಗೆ. ಈ ಶಕ್ತಿ ಹುಮ್ಮಸ್ಸು ಎಲ್ಲ ಕೊಟ್ಟ ಮಹಾ ಮಹನೀಯರು ನಮ್ಮ ಕೋನಕುಂಟರಾಯರು. ಇವರು ನರಸಿಂಹ ಸ್ವಾಮಿ ಅವತಾರದವರು. ಇಲ್ಲಿ ಯಾರೇ ಆಗಲಿ, ಏನೇ ಆಗಲಿ, ಏನೇ ಕಷ್ಟ ಬಂದರೂ ಇವರನ್ನು ಹರಕೆ ಮಾಡಿಕೊಂಡ್ರೆ ಅದೆಲ್ಲ ನಿಜ ಪಟಾಪಟ್ ಅಂತ ನಾ ಇದೆಲ್ಲ ಕ್ಲೋಸ್ ಆಗುತ್ತೆ. ಅಂತಹ ಮಹಿಮೆಗಳ ಮಹಾ ಮಹಿಮೆಯನ್ನ ನಮ್ಮ ಈ ಇವರು ಕೋನಕುಂಟರಾಯವರು. ಅದಕ್ಕೋಸ್ಕರ ಭಕ್ತಾದಿ ಜನಗಳು ಇಲ್ಲಿ ನೋಡಿದರೆ ನಿಜವಾಗಿ ತಿರುಪತಿಗೂ ಸಹ ಇಲ್ಲ, ಅಷ್ಟು ಜನ ಇಲ್ಲಿ ಸೇರ್ತಾರೆ. ಈ ವೈಕುಂಠ ಸ್ವಾಮಿ ಇದು ಹೇಳ್ತಾ ಇದ್ದರೆ ಈ ಪ್ರೋಗ್ರಾಮ್ ನೋಡ್ತಾ ಇದ್ದರೆ ಅಯ್ಯೋ ವಿಷಯವೇ ಇದನ್ನು ನೋಡ್ತಾ ಇದ್ದಂಗೆ ಕಾಣುತ್ತೆ. ಬಹಳ ಚ ವಿಜೃಂಭಣೆ ಇದೆ. ಭಕ್ತಾದಿಗಳು ತುಂಬ ಬಂದಿದ್ದಾರೆ, ದಾನಕರ್ತರು ಅನ್ನದಾನ ಮಾಡಿದ್ದಾರೆ, ಮಹಾ ಕಾರ್ಯಕರ್ತರು ಮಾರಪ್ಪ ಕೆಲವರೆಲ್ಲ ಅವರು ಇನ್ನೂ ತುಂಬ ಜನಗಳಿದ್ದಾರೆ. ಇಲ್ಲಿ ಎಲ್ಲ ಸೇರಿ ಈ ರಾಯಪಲ್ಲಿ ಪೆದ್ದಾಯಪ್ಪ, ರಾಯಪಲ್ಲಿ ಇವರೆಲ್ಲ ಬಂದು ಇದನ್ನು ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಹಗಲು ರಾತ್ರಿ ದುಡಿದು ಕಷ್ಟಪಟ್ಟು ಈ ಕೀರ್ತಿಗೆ ಶ್ಲಾಘನಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅನ್ನದಾತರೈನ ಏನು ಮಾಡ್ತಾ ಇದ್ದೀವಿ ಅಂದರೆ, ಪೂರ್ವಕಾಲದಿಂದ ನಡಿ ನಡೀತಾ ಇತ್ತು, ಸ್ವಲ್ಪ ನಿಂತೋಗಿತ್ತು. ಆದರೆ ಮಹನೀಯರು ಕೆಲವರು, ಅಲ್ಲಪ್ಪ ನಮ್ಮ ಕೋನಕುಂಟ್ಲಲ್ಲಿ ಈ ಕಾರ್ಯಕ್ರಮ ನೆರವೇರಿದರೆ ನಮ್ಮ ಸುತ್ತಮುತ್ತಲ ಜನರಿಗೂ, ನಮ್ಮ ದೇಶಕ್ಕೂ, ನಮ್ಮ ಊರಿಗೂ ಒಳ್ಳೆಯದಾಗುತ್ತೆ ಅಂತ ಅಭಿಪ್ರಾಯಪಟ್ಟು ಈ ಕೆಲಸ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ ನೆರವೇರಿಸ್ತಾ ಇದ್ದಾರೆ. ಮತ್ತು ಇಂತಹ ವಿಜೃಂಭಣೆಯನ್ನು ನಾವೆಂದೂ ನೋಡೇ ಇಲ್ಲ. ಅಷ್ಟು ಚೆನ್ನಾಗಿ ಇವಾಗ ಇವರನ್ನು ಮಾರಪ್ಪ ಕೆಲವರೆಲ್ಲ ಸೇರಿ ಇಲ್ಲೆಲ್ಲ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ. ಎಲ್ಲರಿಗೂ ದೇವರು ಆಶೀರ್ವಾದ ಕೊಟ್ಟು ಕಾಪಾಡಲಿ ಎಂದು ಈ ಸಂದರ್ಭದಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್.
ఓం నమో భగవతే వక్షస్థలవిధానాయ త్రిభువన వ్యాపకాయ నారాయణాయ నమః. ఓం నమో భగవతే
.